ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹೋರಾಟ ಮಾಡ್ತಾ ಇರುವಂತಹ ಮಹೇಶ್ ತಿಮರೋಡಿ ಅನ್ನೋರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಆರೋಪವನ್ನ ಮಾಡಿದ್ದಾರೆ. 24 ಕೊಲೆಗಳನ್ನ ಮಾಡಿಸಿದ್ದಾರೆ ಏನು ಮುಖ್ಯಮಂತ್ರಿಗಳು ಅನ್ನುವಂತಹ ಆರೋಪವನ್ನ ಮಹೇಶ್ ತಿಮರೋಡಿ ಮಾಡಿದ್ದಾರೆ ಅನ್ನುವಂತಹ ಒಂದು ವಾಟ್ಸಪ್ ಎಡಿಟೆಡ್ ವಿಡಿಯೋನ ಇಟ್ಕೊಂಡು ಸದನದಲ್ಲಿ ಚರ್ಚೆ ಆಗತ್ತೆ. ಎಲ್ಲಿಗೆ ಬಂದಿದೆ ನೋಡಿ ನಮ್ಮ ಕರ್ನಾಟಕ ವಿಧಾನಸಭೆಯ ಮಾನ ಮರ್ಯಾದೆ. ಯಾವನೋ ಅಯೋಗ್ಯ ಒಂದು ವಿಡಿಯೋನ ಎಡಿಟ್ ಮಾಡ್ತಾನೆ. ಏನಂತಂದ್ರೆ ನಿಜವಾದ ವಿಷಯ ಏನಿತ್ತು ಅಂತಂದ್ರೆ, ನಾನು ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟು ಬರ್ತೀನಿ ಅಂದ್ರೆ ಈ ರಾಜ್ಯದ ಸರ್ಕಾರದ ಮೆಂಟಾಲಿಟಿ ಎಲ್ಲಿದೆ ಅಂತ ಅರ್ಥ ಮಾಡಿಸೋದಕ್ಕೋಸ್ಕರ ಅದನ್ನ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಯಾವನೋ ಒಬ್ಬ ಇಡಿಯಟ್ ಒಂದು ವಿಡಿಯೋನ ಎಡಿಟ್ ಮಾಡ್ತಾನೆ. ಕರಾವಳಿ ಭಾಗದ ಶಾಸಕ ಹರೀಶ್ ಪೂಂಜಾ ಗೌರವಾನ್ವಿತ ಮುಖ್ಯಮಂತ್ರಿಗಳವರ ಮೇಲೆ ಒಂದು ಆರೋಪವನ್ನ ಮಾಡ್ತಾನೆ, ಮುಖ್ಯಮಂತ್ರಿಗಳು 24 ಕೊಲೆ ಮಾಡಿಸಿದ್ದಾರೆ ಅಂತ. ಅದೇನು ಅಂತಂದ್ರೆ, ಈ ಕೋಮು ಗಲಭೆಗಳಲ್ಲಿ ಯಾರೆಲ್ಲ ಸತ್ರಲ್ಲ ಅದೆಲ್ಲವೂ ಕೂಡ ಮುಖ್ಯಮಂತ್ರಿ ಮಾಡಿಸಿದ್ರು ಅನ್ನೋ ರೀತಿಯ ಅವಿವೇಕದ ಒಂದು ಸ್ಟೇಟ್ಮೆಂಟ್ ಅನ್ನ ಹರೀಶ್ ಪೂಂಜಾ ಮಾಡ್ತಾನೆ. ಶಾಸಕ, ಆತನಿಗೆ ಸ್ವಲ್ಪ ಪ್ರಜ್ಞೆ ಇರಬೇಕಿತ್ತು. ಮಹೇಶ್ ತಿಮರೋಡಿ ಅವರು ನಮ್ಮ ಶಾಸಕ, ಅದು ವ್ಯಂಗ್ಯ, ಅದು ಇಟ್ಸ್ 100% ವ್ಯಂಗ್ಯ. ಅದು ನಮ್ಮ ಶಾಸಕ ಇಂಥದ್ದೊಂದು ಆರೋಪವನ್ನ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಾರೆ ಅನ್ನೋದನ್ನ ಉಲ್ಲೇಖ ಮಾಡಿದ್ದನ್ನ ಹಿಡ್ಕೊಂಡು ಈ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ ಇಂಟೆಲಿಜೆನ್ಸ್ ಅನ್ನೋದನ್ನ ಹೆಂಗೆ ಬಳಸ್ಕೋಬೇಕು, ಹೆಂಗ ಅದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಗೊತ್ತಿಲ್ಲದೆ ಇರುವಂತಹ ಪರಮೇಶ್ವರ್, ಈ ರಾಜ್ಯದ ಗೃಹ ಮಂತ್ರಿ, ಆ ಎಡಿಟೆಡ್ ವಾಟ್ಸ್ಆಪ್ ಯೂನಿವರ್ಸಿಟಿಯ ಸ್ಟೂಡೆಂಟ್ ತರ ಆಡಿದ್ದಾರೆ. ಮಹೇಶ್ ತಿಮರೋಡಿ ಅವರನ್ನ ಬಂಧಿಸಿ. ಎಲ್ಲಿಗೆ ಬಂದು ನಿಂತಿದೆ ಈ ಸದನ? ಆಸ್ ಪರ್ ರೂಲ್, ಯಾವ ವ್ಯಕ್ತಿ ಅಸೆಂಬ್ಲಿ ಒಳಗಡೆ ಇರೋದಿಲ್ವೋ, ಅಸೆಂಬ್ಲಿಗೆ ಸಂಬಂಧಪಟ್ಟಿದ್ದಿಲ್ವೋ, ಆತನ ಬಗ್ಗೆ ಏನಾದ್ರೂ ಅಲ್ಲಿ ಹೆಸರು ಹಿಡಿದು ಮಾತಾಡಬೇಕು ಅಂದ್ರೆ ಸಾಕಷ್ಟು ದಾಖಲೆಗಳಿರ್ಬೇಕು. ಅದು ರೂಲ್ ಅದು. ಆದ್ರೆ ಯಾವನೋ ವಾಟ್ಸಪ್ ಅಲ್ಲಿ ಕಳಿಸಿರುವಂತಹ ಒಂದು ಎಡಿಟೆಡ್ ವಿಡಿಯೋ ಅದನ್ನಿಟ್ಕೊಂಡು ಒಬ್ಬ ಹೋರಾಟಗಾರನ ಅರೆಸ್ಟ್ ಮಾಡಿ ಅನ್ನುವಂತಹ ಆದೇಶವನ್ನ ಸದನದಿಂದ ಕೊಡ್ತಾರೆ ಅಂತಂದ್ರೆ ಈ ರಾಜ್ಯ ಸರ್ಕಾರ ಇನ್ನಂತ ಮಣ್ಣು ತಿನ್ನೋ ಕೆಲಸವನ್ನ ಮಾಡ್ತಾ ಇದೆ. ಇನ್ನಂತ ಈಡಿಯಟ್ಗಳಿರ್ಬೇಕು ಈ ರಾಜ್ಯ ಸರ್ಕಾರದಲ್ಲಿ. ಇವರೆಲ್ಲ ಉಪಮುಖ್ಯಮಂತ್ರಿಗಳು, ಇವರೆಲ್ಲ ಗೃಹ ಮಂತ್ರಿಗಳು, ಇವರ ಆದೇಶವನ್ನ ನಂಬಿ ಸಾವಿರಾರು ಸಂಖ್ಯೆ ಪೊಲೀಸ್ನವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏನ ಪೊಲೀಸ್ನವ್ರಿಗಾದ್ರೂ ಘನತೆಗೆ ಒಂದು ಗೌರವ ಕೊಡ್ಬೇಕಲ್ಲ ಈ ರಾಜಕಾರಣಿಗಳು. ಪೊಲೀಸ್ನವ್ರು ಹೆಂಗಂದ್ರಂಗ ಉಪಯೋಗಿಸ್ಕೊಳ್ಳೋದ? ಹೋಗಿ ಅರೆಸ್ಟ್ ಮಾಡಿದ್ರೆ ಇವ್ರು ಮಾಡ್ಬಿಡಕ್ಕಾಗತ್ತಾ? ಆಕ್ಚುಲಿ ಅಲ್ಲಿ ಇರೋದು ಹೇಳಿಕೆ ಏನು? ಇದೇ ಹೇಳಿಕೆಗೆ ಸಂಬಂಧಪಟ್ಟಂತೆ ಹರೀಶ್ ಪೂಂಜಾ ಮೇಲೆ ಎಫ್ಐಆರ್ ಆಗಿದೆ. ಆತ ಕೋರ್ಟ್ನಲ್ಲಿ ಆ ಎಫ್ಐಆರ್ಗೆ ತಡೆ ತಗೊಂಡಿದ್ದಾನೆ. ಅಲ್ಲಿ ತಡೆ ಸಿಗದೇ ಇರೋ ರೀತಿಯಲ್ಲಿ ಸರಿಯಾದ ಕ್ರಮವನ್ನು ವಹಿಸಿ ಕೋರ್ಟ್ನಲ್ಲಿ ವಾದ ಮಾಡಬೇಕಾಗಿರೋ ಸರ್ಕಾರ ಸೋತಿದೆ. ಆ ಘಟನೆಯನ್ನ ಉಲ್ಲೇಖ ಮಾಡಿ ಯಾರೋ ಒಬ್ಬ ಹೋರಾಟಗಾರರು ಮಾತಾಡಿದ್ರೆ ಇವಾಗ ಅರೆಸ್ಟ್ ಮಾಡೋಣ ಅಂತೆ. ಇಡಿಯಟ್ಗಳು ತಂದು, ಇಡಿಯಟ್ಗಳು ತಂದು. ಇದೊಂದು ಸರ್ಕಾರ, ಇವರೆಲ್ಲ ಮಿನಿಸ್ಟರ್ಗಳು. ಇರ್ಲಿ, ಸರ್ಕಾರಕ್ಕೆ ಆಮೇಲೆ ಎಚ್ಚರಿಕೆ ಕೊಡ್ತೀನಿ.